ಮಾಗಿಯ ಕನಸು, ಪಡುವಾರಳ್ಳಿ ಪಾಂಡವರು, ಪರಸಂಗದ ಗೆಂಡೆ ತಿಮ್ಮ, ಸಿರಿತನಕ್ಕೆ ಸವಾಲು, ಬಂಗಾರದ ಜಿಂಕೆ, ಆಲೆ ಮನೆ, ಪ್ರೇಮ ಪರ್ವ, ಹೊಲವೇ ಬದುಕು, ಹೊಸ ನೀರು, ಸಾಂಗ್ಲಿಯಾನ, ಮಿಥಿಲೆಯ ಸೀತೆಯರು, ಗಣೇಶನ ಮದುವೆ, ಅರುಣ ರಾಗ, ಅಶ್ವಮೇಧ, ಕಾವ್ಯ, ಮೇಘಮಂದಾರ, ಬೆಳ್ಳಿ ಕಾಲುಂಗುರ, ರಂಜಿತಾ, ರಶ್ಮಿ, ಜನುಮದ ಜೋಡಿ, ನಮ್ಮೂರ ಮಂದಾರ ಹೂವೆ, ಸ್ಪರ್ಶ, ಲಂಕೇಶ್ ಪತ್ರಿಕೆ, ತಂದೆಗೆ ತಕ್ಕ ಮಗ, ತಾರೆ, ಶ್ರೀ ಕ್ಷೇತ್ರ ಆದಿಚುಂಚನಗಿರಿ, ಅಲ್ಲಮ, ಪುರುಷೋತ್ತಮನ ಪ್ರಸಂಗ ಇನ್ನು ಮುಂತಾದಂತಹ ಚಲನಚಿತ್ರಗಳಿಗೆ ಸಾಹಿತ್ಯವನ್ನು ಬರೆದಿರುವ ಪದ್ಮಶ್ರೀ ಪುರಸ್ಕೃತರು ಡಾಕ್ಟರ್ ದೊಡ್ಡ ರಂಗೆ ಗೌಡರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ವಂದೇ ಮಾತರಂ. ಈ ದಿನ ನನ್ನ ಪ್ರೀತಿಯ ಗುರುಗಳು ನಮಗೆ ಸುಮಾರು ವರ್ಷಗಳಿಂದ ಆಶೀರ್ವಾದ ಮಾಡಿದ ನಮ್ಮ ಕನ್ನಡವನ್ನು, ಕನ್ನಡ ಸಾಹಿತ್ಯವನ್ನು, ನಮ್ಮ ಕನ್ನಡಿಗರನ್ನು ಬೆಳೆಸುವಲ್ಲಿ, ಆಶೀರ್ವಾದ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ನನ್ನ ಪ್ರೀತಿಯ ಗುರುಗಳು. ಅವರ ಆಶೀರ್ವಾದದಿಂದ ಇವತ್ತಿನ ದಿವಸ ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಬಹಳ ಎತ್ತರ ಮಟ್ಟದಲ್ಲಿದೆ. ಐದು ಸಾವಿರ ಜನಕ್ಕೆ ನಾವು ಯೂತ್ ವೆಲ್ಫೇರ್ ಅಸೋಸಿಯೇಷನ್ನಿಂದ, ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ಗೌರವ ಸಮರ್ಪಣೆ ಮಾಡಿದ್ದೀವಿ. ಹಾಗೂ ಜೀವಮಾನ ಶ್ರೇಷ್ಠ ಸಾಧನೆ ಪ್ರಶಸ್ತಿ, ಸಾಧನ ರತ್ನ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಕೊಡ್ತಾ ಬರ್ತಾ ಇದ್ದೀವಿ ನಮ್ಮ ಗುರುಗಳ ಆಶೀರ್ವಾದದಿಂದ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮಹಿಳಾ ಕಾರ್ಯದರ್ಶಿಯವರು ಶ್ರೀಮತಿ ಪುಷ್ಪಾವತಿ ಕೆ ಪಿರವರು ಹಾಗೂ ನಮ್ಮ ಶ್ರೀಮತಿ ಸರಸ್ವತಿ ಮೇಡಮ್ ಅವರಿದ್ದಾರೆ. ಇವತ್ತಿನ ದಿವಸ ನೂರು ಕಾಲ ನಮ್ಮ ಆಯಸ್ಸನ್ನು ಆ ಭಗವಂತ ಅವರು ಕೊಟ್ಟು ಆ ಚಾಮುಂಡೇಶ್ವರಿ ತಾಯಿ ಕಾಪಾಡಬೇಕು. ಯಾಕೆಂದರೆ ಈ ಥರ ಒಂದು ಶಕ್ತಿ ನ ಭೂತೋ ನ ಭವಿಷ್ಯತಿ, ಈ ಥರ ವ್ಯಕ್ತಿಗೂ ಬರಲ್ಲ, ಈ ಥರ ಶಕ್ತಿಯೂ ನಮಗೆ ಸಿಗಲ್ಲ. ಆ ತಾಯಿ ಚಾಮುಂಡೇಶ್ವರಿ ಹಾಗೂ ಶಾರದಾಂಬೆ ಅವರಿಗೆ ಆಶೀರ್ವಾದ ಮಾಡಿ ಇನ್ನೂ ಹಲವಾರು ಸಹಾಯ ಸಾಹಸಗಳನ್ನು ಮಾಡಬೇಕು, ಕನ್ನಡವನ್ನು ಎತ್ತಿಡುವಲ್ಲಿ ಪ್ರಮುಖ ಪಾತ್ರ ವಹಿಸಬೇಕು ಅಂತ ಹೇಳ್ತಾ ಒಂದು ಸಣ್ಣ ಸಮರ್ಪಣೆ ಗುರುಜಿ.
ಎಲ್ಲ ಒಂದೇ ಕುಟುಂಬ ತಾನೆ?
ನೂರು ಕಾಲ ನೀವು ಚೆನ್ನಾಗಿರ್ತೀರಾ ಅಂತ ನನ್ನ ತಾಯಿಲಿ ಬೇಡ್ಕೊಂಡಿದ್ದೀನಿ ಗುರೂಜಿ.